ಹಲೋ ಎಲ್ರಿಗೂ ಕೂಡ ನಮಸ್ಕಾರ, welcome back to my channel ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನಾವು ನಮ್ಮ ಊರಲ್ಲಿದ್ದೀವಿ, ನಮ್ಮ ಅಮ್ಮನ ಮನೆಯಲ್ಲಿದ್ದೀವಿ. ಸೊ ಇವತ್ತು ಏನು ಪ್ರೋಗ್ರಾಮ್ ಅಂತ ಹೇಳಿದ್ರೆ, ನಾವು ಸೋಹನ್ಗೆ ಮತ್ತು ತನಿಷಾಗೆ ಮುಡಿ ಕೊಡಬೇಕು, ಹಾಗಾಗಿ ನಾವು ಊರಿಗೆ ಬಂದಿದ್ವಿ. ಇವತ್ತು ಇಲ್ಲಿ ನಮ್ಮ ಊರಲ್ಲಿರೋ ಅಂಥ ದೇವಸ್ಥಾನ ಸಪ್ತಮಾತೃಕೆ ದೇವಸ್ಥಾನ ಅಂತ ಇದೆ. ಸೊ ಅಲ್ಲಿ ನಾವು ಇಬ್ರಿಗೂ ಮುಡಿ ಕೊಡೋಣ ಅಂತ. ಹೆಂಗಿದ್ರು ಮಕ್ಕಳಿಗೆ ಸಮ್ಮರ್ ಹಾಲಿಡೇಸ್ ಇದೆ, ರಜೆ ಇದೆ 2 ಮಂತ್ಸ್. ಸೊ ಇದೊಂದು ಮುಗಿಸ್ಬಿಡೋಣ, ಕೆಲಸ ಪೆಂಡಿಂಗ್ ಇತ್ತು ಅಂತ ಹೇಳ್ಬಿಟ್ಟು ಇವತ್ತು ನಾವು ಮುಡಿ ಕೊಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಇವತ್ತು ಫ್ರೈಡೇ. ಸೊ ಅಲ್ಲಿ ಆ ದೇವಸ್ಥಾನದಲ್ಲಿ ಎಲ್ಲರೂ ಕೂಡ ಫ್ರೈಡೇಸು ತುಂಬ ಚೆನ್ನಾಗಿ ಪೂಜೆ ಎಲ್ಲ ನಡೆಯುತ್ತೆ. ಅವತ್ತೇ ಮುಡಿ ಕೊಡೋರು ಯಾರಾದರೂ ಇದ್ದರೆ ಅವತ್ತೇ ಮುಡಿನೂ ಕೊಡ್ತಾರೆ. ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ. ಸೊ ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ ಹೋಗೋದಕ್ಕೆ. ತನಿಷಾ, ಮುಡಿ ತೆಗೆಸ್ಕೊತೀಯಾ? ಕೂದಲು ಕೂದಲು ಜಿಜ್ಜಿ ಕೊಡೋಣ?
ಇಲ್ಲ,
ಬೇಡವಾ? ಕೊಡಲ್ವಾ? ಯಾಕೆ ಯಾಕೆ ಕೊಡಲ್ಲ ನೀನು?
ಸುಮ್ಮನೆ ಕೊಡಲ್ಲ.
ಜಿಜ್ಜಿ ನಿನಗೆ ಒಳ್ಳೇದು ಮಾಡ್ತಾರೆ. ಇದನ್ನು ಕೂದಲನ್ನ ಜಿಜ್ಜಿ ಕೊಟ್ಟರೆ ನೀನು ನಿನ್ನ ಹೇರ್ಸ್ನ ಜಿಜ್ಜಿ ನಿಂಗೆ ಒಳ್ಳೇದು ಮಾಡ್ತಾರೆ. ಕೊಡೋಣ ಕೊಡೋಣ?
ಕಟ್.
ಹಾಂ, ಕಟ್ ಮಾಡಲ್ಲ ಅವರು, ಫುಲ್ ತೆಗೆದ್ಬಿಡ್ತಾರೆ. ಆಮೇಲೆ ನಿನಗೆ ಇನ್ನೂ ಚೆನ್ನಾಗಿ ಸೋಹನ್ಗೂ ಕೂಡ ಮುಡಿ ಕೊಡ್ತೀವಿ ಇವತ್ತು. ಇಬ್ರಿಗೂ ಮುಡಿ ಕೊಡ್ತಾ ಇದ್ದೀವಿ. ಸೋಹನ್ ರೆಡಿನಾ ಮುಡಿ ಕೊಡ್ಸ್ಕೊಳಕ್ಕೆ? ಇದೆಲ್ಲ ತೆಗ್ದಿದ್ದಾರೆ. ಅಂದರೆ ಅವನಿಗೆ ಅಭ್ಯಾಸ ಆಗಿದೆ. ಒಂದು 2 ಟೈಮ್ಸ್ ಕೊಟ್ಟಿದ್ದೀವಿ ನಾವು ಆಲ್ರೆಡಿ ನಮ್ಮ ಮನೆ ದೇವ್ರಿಗೆ ಮತ್ತು ಧರ್ಮಸ್ಥಳದಲ್ಲಿ ಎಲ್ಲ ಕೊಟ್ಟಿದ್ದೀವಿ. ಸ್ವಲ್ಪ ದೊಡ್ಡವನಾಗಿದ್ದಾನಲ್ಲ, ಅವ್ನಿಗೆ ಅರ್ಥ ಆಗುತ್ತೆ. ಸೊ ಹಾಗಾಗಿ ಸುಮ್ಮನೆ ಕೂತ್ಕೋತಾನೆ ಅಂತ ಅಂದ್ಕೊಂಡಿದ್ದೀನಿ. ಅವ್ನು ಸುಮ್ಮನೆ ಕೂತ್ಕೋತಾನೆ. ತನಿಷ್ ಅದೇ ಸ್ವಲ್ಪ ಅಳ್ತಾಳೆ ಅವಳು ಅಂತ ಅನಿಸುತ್ತೆ. ಅವಳನ್ನ ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ನೋಡೋಣ ಹೇಗಿರುತ್ತೆ ಅಂತ. ನಾನು ವ್ಲಾಗ್ನ ದೇವಸ್ಥಾನದಲ್ಲಿ ಕಂಟಿನ್ಯೂ ಮಾಡಿ. ತನಿಷಾ, ಯಾರನ್ನು ಕರಿತಾ ಇದೀಯಾ ನೀನು?
ವೇದಾಂತ.
ವೇದಾಂತ. ನಿನಗಿಂತ ದೊಡ್ಡವರಲ್ವಾ, ಅಣ್ಣ ಅಂತ ಕರಿಬೇಕಲ್ವಾ? ಅದು ವೇದಾಂತ ಅಣ್ಣ,
ವೇದಾಂತ್.
ವೇದಾಂತ ಅಣ್ಣ,
ವೇದಾಂತ್.
ಅಣ್ಣ ಅಂತ ಕರಿಬೇಕು. ಅಣ್ಣ ಇವಾಗ ಎಷ್ಟನೇ ಕ್ಲಾಸು? ಥರ್ಡ್ ಸ್ಟ್ಯಾಂಡರ್ಡ್ ಓದ್ತಾ ಇರೋದು.
ವೇದಾಂತ್.
ವೇದಾಂತ್ ಥರ್ಡ್ ಸ್ಟ್ಯಾಂಡರ್ಡ್ ತಾನೆ, ನೀನು ಅಣ್ಣ ಅಂತಲೇ ಕರಿಬೇಕು.
ವೇದಾಂತ್.
ಹೌದು, ನಿನಗಿಂತ ದೊಡ್ಡವರಲ್ವಾ, ದೊಡ್ಡವರಿಗೆಲ್ಲ ಅಣ್ಣ ಅಂತಲೇ ಕರಿಬೇಕು ನೀನು. ರಬ್ಬರ್ ಬ್ಯಾಂಡ್ ಹಂಗೆ ಹಾಕೋಬೇಡ ಕೈಗೆ.
ವೇದಾಂತ್.
ಬ್ಲಡ್ ಸರ್ಕ್ಯುಲೇಟ್ ಆಗಲ್ಲ, ಕ್ಲಾಟ್ ಆಗುತ್ತೆ, ಉರಿಯುತ್ತೆ ನೋಡ್ಕೋ. ಹಂಗೆ ಹಾಕೋಬಾರ್ದು ರಬ್ಬರ್ ಬ್ಯಾಂಡ್ ಎಲ್ಲ. ತೆಗಿ, ಹಾಕೋಬೇಡ. ಹೋಗೋಣ, ದೇವಸ್ಥಾನಕ್ಕೆ ಟೈಮ್ ಆಗುತ್ತೆ. ನೋಡಿ ತಾತ ಕರಿ.
ವೇದಾಂತ್.
ಚಿನ್ನಿ ಹತ್ತಿಸ್ತೀನಿ ಇರಮ್ಮ.
Welcome to Mamman channel.
ನಮ್ಮ ಅಪ್ಪಾಜಿ ನಮ್ಮನ್ನು ಬಿಟ್ಬಿಟ್ಟು ಬಂದು ಆಮೇಲೆ ನಮ್ಮಮ್ಮನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ನೋಡಿ, 4 ಜನ ಕೂಡ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಸೊ ಇದು ದೇವಸ್ಥಾನ ಬಂದು ಊರಿಂದ ಹೊರಗಡೆ ಇದೆ, ಹಾಗಾಗಿ ತುಂಬಾ ಬಿಸಿಲಿತ್ತು, ನಡ್ಕೊಂಡು ಹೋಗೋದಕ್ಕಂತೂ ಆಗ್ತಾ ಇರಲಿಲ್ಲ. ಹಾಗಾಗಿ ಟೂ ವೀಲರಲ್ಲೇ ಹೋದ್ವಿ.
ಅಭಿನಯ ಕೌಶಲ ಹಾಡಿ ಕುಣಿದನು ಆವೇಶದಿಂದ ಗಣೇಶ, ಹಾಡಿ ಕುಣಿದನು ಆವೇಶದಿಂದ. ಸೃಷ್ಟಿಯಾದವು ಹೊಸ ತಾಳ ಮೇಳ, ಪುಷ್ಟಿ ಹೊಂದಿತು ನಾಟ್ಯಶಾಸ್ತ್ರ ಮೂಲ.
ನಮ್ಮಮ್ಮ ಕೂಡ ಬಂದರು. ಬಂದಾದಮೇಲೆ ಅರ್ಚಕರು ಗಂಧವನ್ನು ಇಟ್ಟು ತೀರ್ಥವನ್ನು ಹಾಕಿ ಮುಡಿ ತೆಗೆಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ತೀರ್ಥವನ್ನು ಹಾಕಿದ ತಕ್ಷಣ ತನಿಷಾ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಸ್ವಲ್ಪ ಭಯ ಆಯಿತು ಅಂತ ಅನ್ಸತ್ತೆ. ಅದಕ್ಕೆ ನಾವೇನು ಮಾಡಿದ್ವಿ ಅಂದರೆ ಸೋಹನ್ಗೆ ಫಸ್ಟ್ ಮುಡಿನ ಕೊಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಸೋಹನ್ ಮುಡಿ ತೆಗೆಸ್ಕೊಳ್ಳೋದು ನೋಡಿದ್ರೆ ಅವಳಿಗೆ ಧೈರ್ಯ ಬರುತ್ತೆ, ಆಮೇಲೆ ಸುಮ್ಮನೆ ಕೂತ್ಕೋತಾಳೆ ಅಂತ ಅಂದ್ಕೊಂಡ್ವಿ. ಸಪ್ತಮಾತೃಕೆ ದೇವಸ್ಥಾನ. ಚಿನ್ನಿ ಅಲ್ಲಾಡ್ಬೇಡಮ್ಮ, ಆಮೇಲೆ ಇದಾಗುತ್ತೆ, ಕುಯ್ಕೊಂಡತು. ಸುಮ್ಮನೆ ಕೂತ್ಕೋ, ಏನಾಗಲ್ಲ, ನೀಟಾಗಿ ತೆಗಿತಾರೆ.
ಅವಳು ತೆಗೆದು ಇರೋದು ಅದಕ್ಕೆ ಅಳ್ತಾಳ ಅಂತ ಕೇಳಿದ್ ನಾನು.
ಅವಳು ನೋಡಿ ಈಗಲೇ ಅಳ್ತಾ ಇದ್ದಾಳೆ. ಹಾಂ, ಅವನೇನು ಸುಮ್ಮನೆ ಕುತ್ಕೋತಾನೆ, ಅಭ್ಯಾಸ ಆಗಿದೆ.
ನೀರು ಹಾಕಿ ಬರ್, ನೀರು ಹಾಕಿ ಬರ್ ಹಂಗೆ ಅವಳಿಗೆ.
ತಡಿ, ಅವ್ರದ್ದಾಗಲಿ ಆಗ್ಲಿ ತಡಿ ಅವ್ರು.
ಉದ್ದ ಐತಲ್ಲ ಕೂದಲು, ಸ್ಮೂತಾಗಿ ಹೋಗುತ್ತೆ.
ಅಣ್ಣ ನೋಡಿ ಎಷ್ಟು ಚೆನ್ನಾಗಿ ಮಾಡಿಸ್ಕೋತಾ ಇದ್ದಾನೆ ನೋಡಿ.
ಅಣ್ಣ ಹೆಂಗೆ ಸೈಲೆಂಟಾಗಿ ಕೂತಾನೆ? ನಾನು ಹೇಳ್ತಾ ಇದೀಯ ನೋಡು ಚಿನ್ನು.
ನೋಡಿ, ನೀವು ಆ ಥರ ಮಾಡ್ತಾರೆ ಇವಾಗ.
ಅಯ್ಯೋ,
ಮಾಡಿಸ್ಕೋಬೇಕು.
ಜುಜ್ಜಿ ಕಣ್ ಕಿತ್ಕೊಳತ್ ಮಾಡ್ಕೊಳ್ದ ಹೋದ್ರೆ ಮಾಡಿಸ್ಕೊಳ್ದವ್ರು ಜುಜ್ಜಿ ಕಣ್ ಕಿತ್ಕೊಳತ್ತಿ.
ಜಿಜ್ಜಿ ಒಳ್ಳೇದು ಮಾಡ್ತಾರಲ್ಲ ನಿಂಗೆ,
ಜುಜ್ಜಿಗೆ ಮಾಡಿಸ್ಕೋಬೇಕು.
ಮಾಡಿಸ್ಕೊಂಡು ಹೊಸ ಬಟ್ಟೆ ಹಾಕೊಳ್ಳೋದು. ನಾನು ಮಾಡಂಗಿಲ್ಲ, ಅವರೇ ಮಾಡ್ತಾರೆ. ನಾನು ಕೂತ್ಕೊಂತೀನಿ ನಿನ್ನ ಪಕ್ಕ.
ಅವಳು ಅಳ್ತಾವಳೆ.
ಸೋನುಗೆ ಮುಡಿ ತೆಗಿವಾಗ ತುಂಬಾ ಅಳ್ತಾ ಇದ್ಲು, ನಾನು ತೆಗೆಸ್ಕೊಳ್ಳಲ್ಲ ಅಂತ ಹೇಳಿಬಿಟ್ಟು. ಆಮೇಲೆ ಆಯಿತು ಅಮ್ಮ ನೀನು ಕುತ್ಕೋ ನಾನು ಕುತ್ಕೋತೀನಿ ಅಂತ ಹೇಳಿದ್ಲು. ನಾನು ತುಂಬಾ ಹಠ ಮಾಡ್ತಾಳೆ ಕುತ್ಕೊಳ್ಳೋದಕ್ಕೆ ಅಂತ ಅಂದ್ಕೊಂಡಿದ್ದೆ. ನನ್ನ ಕೈನ ಗಟ್ಟಿಯಾಗಿ ಹೋಲ್ಡ್ ಮಾಡಿ ಇಟ್ಕೊಂಡ್ಬಿಟ್ಟು ಕೂತ್ಕೊಂಡ್ಲು. Thank god ಅಂತಲೇ ಹೇಳಬೇಕು.
ಏನಾಗಲ್ಲ, ಬಗ್ಗು ಚಿನ್ನ, ಬಗ್ಗು, ಕುದ್ಕೆ ಬಗ್ಸು, ಹಂಗೆ ಬಗ್ಸು ಕಂದ, ಬಗ್ಸು ಮಗನ ಜಾಣ ಮಗಳು. ಏನಾಗಲ್ಲ ಏನಾಗಲ್ಲ ಏನಾಗಲ್ಲ, ಆಗೋಯ್ತಾ ಆಗೋಯ್ತಾ ಆಗೋಯ್ತು. ಕೂದ್ಲು ಬಟ್ಟೆ ಹಿಂದಕ್ಕೆ ನೀನು.
ಹ್ಞೂ ಹೌದಷ್ಟೇ.
ಇಲ್ಲ, ಮುಂದೆ ಮುಂದೆ ಇದು
ಅದು ಹಣೆ ಕೂದಲು ಬರುತ್ತೆ ತೆಗೆದ್ರಿ.
ಬೇಡ ಬಿಡು.
ಹೆಣ್ಮಕ್ಳಿಗೆ ತೆಗಿಬಾರ್ದು ಜಾಸ್ತಿ.
ಮುಡಿಯೆಲ್ಲ ತೆಗ್ಸಾದ್ಮೇಲೆ ಅಲ್ಲೇ ಸ್ನಾನ ಕೂಡ ಮಾಡಿಸಿದ್ವಿ. ಅಲ್ಲಿ ನೀರಿನ ಅನುಕೂಲ ಕೂಡ ಮಾಡಿದ್ದಾರೆ ಸ್ನಾನ ಮಾಡಿಸೋದಕ್ಕೆ. ಬಟ್ ತುಂಬಾ ಬಿಸಿಲಿದ್ದಿದ್ರಿಂದ ಅವ್ರಿಗೆ ತಣ್ಣೀರಲ್ಲಿ ಈ ಥರ ಸ್ನಾನ ಮಾಡಿಸಿದ್ರೆ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಆಮೇಲೆ ಹೊಸ ಬಟ್ಟೆಯನ್ನು ಹಾಕಿ ದೇವಸ್ಥಾನದಲ್ಲಿ ದೇವ್ರ ಮುಂದೆ ಗಂಧ ಎಲ್ಲ ಇಟ್ಬಿಟ್ಟು ನಂತರ ನಮಗೆ ಪೂಜೆಯನ್ನು ಮಾಡಿಕೊಟ್ರು. ಪಾಪು ಹೋಗಮ್ಮ, ಏನಮ್ಮ ಇಲ್ಲಿ ತಲೆ ಮೇಲೆ ಇಡಲ್ವಾ? ಪೂಜೆ ಎಲ್ಲ ಮುಗಿದ ಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ನಂತರ ಮನೆಗೆ ಬಂದ್ವಿ. ಊರಿಂದ ಹೊರಗಡೆ ಇರೋದ್ರಿಂದ ದೇವಸ್ಥಾನ ಸುತ್ತ ಮರಗಳಿದೆ, ಹಂಗೆ ತೋಟ ಇದೆ, ಹಾಗಾಗಿ ತುಂಬಾ ಚೆನ್ನಾಗಿ ಗಾಳಿ ಬೀಸುತ್ತೆ ತಣ್ಣಗೆ. ಈ ಬೇಸಿಗೆಗೆ ಈ ಬಿಸಿಲಿಗೆ ತುಂಬಾ ಚೆನ್ನಾಗಿತ್ತು ವಾತಾವರಣ. ಈ ವಿಡಿಯೋನ ಆಲ್ಮೋಸ್ಟ್ ಶೂಟ್ ಮಾಡಿರೋದು ಸೋನುನೇ. ನಾವು ಯಾವುದಾದ್ರೂ ದೇವ್ರ ಕಾರ್ಯ ಮಾಡಬೇಕು ಅಂತ ಅಂದ್ಕೊಂಡು ಮಾಡಿ ಮುಗಿಸ್ದಾಗ ಸಿಗೋ ಸಮಾಧಾನ ಅದು ತೃಪ್ತಿಯನ್ನು ತಂದುಕೊಡುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡಿ.